Hi viewers, very good afternoon to all of you. So ಇವತ್ತು ನಾನು ಚಾಲೆಂಜ್ ಮೂಲಕ ನಾನು ನಿಮ್ಗಡೆ ಬರ್ತಾ ಇದ್ದೀನಿ, ಬಂದಿದ್ದೀನಿ ಕೂಡ. ನಾನು ಏನ ಚಾಲೆಂಜು, ಈ ಚಾಲೆಂಜು ವೀಕ್ಷಕರಾಗಿ ನಿಮಗೆ ಮತ್ತು ನನಗೆ ಸಂಬಂಧಪಡುತ್ತೆ ಮುಖ್ಯವಾಗಿ. ಸೊ ಸುಮಾರು ಸರಿ ಹೇಳ್ತಿರ್ತೀನಿ, ಸೊ ನನಗೆ 18 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಒಬ್ಬ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಟೀಚರ್ ಆಗಿ ಅಂತ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಆ ಎಕ್ಸ್ಪೀರಿಯನ್ಸನ್ನು ಟೇಸ್ಟ್ ಮಾಡೋದಕ್ಕೆ ನೀವು ಕಾತುರವಾಗಿ ಕಾಯ್ತಾ ಇದ್ದೀರಾ ಅಂಥವ್ರಿಗೆಲ್ಲ ಒಂದು ಸದಾವಕಾಶ ಕಲ್ಪಿಸ್ಕೊಡ್ಲಾಗ್ತದೆ. ಏನಪ್ಪ ಅಂತ ಹೇಳ್ತಾರೆ, ಆನ್ಲೈನ್ ಕ್ಲಾಸಸ್ ಕಮೆನ್ಸ್ ಆಗ್ತದೆ ಗೂಗಲ್ ಕಡೆಯಿಂದ ಫಾರ್ ಎ ಡೇಗೆ 2 hours 1 month. But ಇಲ್ಲಿ ಚಾಲೆಂಜ್ ಅಂತ ಹೇಳ್ಬಿಟ್ಟು ಇದನ್ನು 1 ಮಂತ್ ಕೋರ್ಸ್ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ಆಶ್ಚರ್ಯ ಆಗಕ್ಕೆ ಹೋಗಬೇಡಿ. ಏನಪ್ಪ ಅಂತ ಹೇಳಿದ್ರೆ, ಈ ಚಾಲೆಂಜ್ನ ಎದುರಿಸಬೇಕಾಗಿರೋದು ನಾನು ಮತ್ತು ಮುಖ್ಯವಾಗಿ ನೀವು ಕೂಡ ಎದುರಿಸಬೇಕಾಗತ್ತೆ. ಸೊ ಇಲ್ಲಿ ಏನು ನೀವು ಅಮೌಂಟ್ ಅಂತ ಪೇ ಮಾಡ್ತೀರಾ ಆನ್ಲೈನ್ ಕ್ಲಾಸಸ್ಗೆ 1 ಮಂತ್ಗೆ ಅಂತ ಹೇಳ್ಬಿಟ್ಟು, ನೀವು ನಾನು ಎಸ್ಪೆಷಲಿ 18 ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಹಾಕ್ತಾರಂತ ಬಂಡವಾಳ ಇದು. ಈ ಎಕ್ಸ್ಪೀರಿಯನ್ಸಲ್ಲಿ ನಾನು ಸೋತೆ, ಸಪೋಸ್ ಏನಾದರೂ ನಾನು ಸೋತೆ ಅಂತ ಹೇಳಿದ್ರೆ ನೀವು ಕಟ್ಟಿರ್ತಕ್ಕಂಥ ಪೂರ್ತಿ ಹಣ ವಾಪಸ್ ನಿಮಗೆ ಬರುತ್ತೆ. ಇದು ನನ್ನ ಓವರ್ ಕಾನ್ಫಿಡೆನ್ಸ್ ಅಲ್ಲ. ಸೊ ನನ್ನ ಕಾನ್ಫಿಡೆನ್ಸ್ ಮೂಲಕ ಹೇಳ್ತಾ ಇರೋದು. ಯಾಕಂದ್ರೆ ನನ್ನ ಬಗ್ಗೆ, ನನ್ನ ಪ್ರಾಜೆಕ್ಟ್ ಎಸ್ಪೆಷಲಿ ಗೂಗಲ್ ಪ್ರಾಜೆಕ್ಟ್ ಬಗ್ಗೆ ಅಷ್ಟು ನಂಬಿಕೆ ಇದೆ. ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಇಂಗ್ಲೀಷ್ನ ಹೇಳ್ಕೊಡೋಂಥ ಸಂಸ್ಥೆ ಇದೊಂದು ಮಾತ್ರನೇ. ಸ್ಪೋಕನ್ ಇಂಗ್ಲೀಷ್ಗಂತಲೇ ಸಪ್ರೇಟ್ ನೋಟ್ಸನ್ನು ಕನ್ನಡ ಸಮೇತ ಹೇಳ್ಕೊಡ್ತಕ್ಕಂಥ ಸಂಸ್ಥೆ ಇದು ಒಂದು ಮಾತ್ರನೇ. ಸೊ ಈ ಥರ ಸುಮಾರು ಹೈಲೈಟ್ಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು ಒಂದು ಮಾತ್ರನೇ. ಇದು ಕಾನ್ಫಿಡೆನ್ಸ್ ಮುಖ್ಯವಾಗಿ, ಯಾಕಂದ್ರೆ 18 ವರ್ಷದಲ್ಲಿ ನಾನು ಎಷ್ಟು ಸ್ಟೂಡೆಂಟ್ಸ್ಗೆ ಎಜುಕೇಷನ್ನ ಕೊಟ್ಟಿರ್ತೀವಿ ಅನ್ನೋ ಒಂದು ಅನುಭವನ ಪಡ್ಕೊಂಡಿರ್ತೀವಿ ಮುಖ್ಯವಾಗಿ ಇಲ್ಲಿ. ಅದಕ್ಕೋಸ್ಕರ ಈ ಒಂದು ಚಾಲೆಂಜಲ್ಲಿ ಗೆಲ್ತೀನಿ ಅಂತ ನನಗೆ ನಂಬಿಕೆ ಇದೆ ಮುಖ್ಯವಾಗಿ. ಸೊ ಇದ್ರ ಸಪೋಸ್ ಏನಾದ್ರು ನಾನು ಸೋತಿದ್ದೆ ಆದರೆ ನೀವು ಕಟ್ಟಿರ್ತಕ್ಕಂಥ ಪೂರ್ತಿ ಹಣ ವಾಪಸ್ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಇದ್ರ ಮೂಲಕ ಗ್ರೇಟೆಸ್ಟ್ ಆಪರ್ಚುನಿಟಿನ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕಂಡೀಷನು ಮಿನಿಮಮ್ ನಿಮಗೆ ಬರೀಲಿಕ್ಕೆ ಮತ್ತು ಓದೋದಕ್ಕೆ, ನಾವು ಹೇಳಿದನ್ನ ಬರ್ಕೊಳ್ಳೋದಕ್ಕೆ ಮತ್ತು ಓದೋದಕ್ಕೆ ಬಂದರೆ ಸಾಕು, ನೀವು ಇಂಗ್ಲೀಷನ್ನು ವಿತಿನ್ 1 ಮಂತಲ್ಲಿ ಕಲಿಬೋದು ಅಂತ ಇದ್ರ ಮೂಲಕ ಹೇಳ್ತಾ ಇದ್ದೀನಿ. ಸೊ ಈ ಕೂಡಲೇ ಯಾರೆಲ್ಲ ಆನ್ಲೈನ್ ಕ್ಲಾಸಸ್ ಕಲಿಬೇಕು, ಅದರಲ್ಲೂ ಕೂಡ ನನ್ನ ಅಂಡರಲ್ಲಿ ಕಲಿಬೇಕು ಅಂತ ಯಾರೆಲ್ಲ ಕಾತುರವಾಗಿ ಕಾಯ್ತಾ ಇದ್ರು ಅಂಥವ್ರು ಈ ನಂಬರ್ಗೆ ಕರೆ ಮಾಡಿ. ಮುಖ್ಯವಾಗಿ 7676939947 ಈ ನಮಗೆ ಬೇಗನೆ ಕರೆ ಮಾಡಿ. ನಿಮಗೆ ಆನ್ಲೈನ್ ಕ್ಲಾಸಸ್ ಕೇವಲ 10 ಜನಕ್ಕೆ ಮಾತ್ರ ಒಂದು ಬ್ಯಾಚನ್ನು ಕಮೆನ್ಸ್ ಮಾಡ್ತಾ ಇರೋದು. 10 ಜನಕ್ಕೆ ಫಸ್ಟ್ ಬ್ಯಾಚ್ ಕಮೆನ್ಸ್ ಆಗ್ತಿತ್ತು. ಓಕೆ, ನಿಮ್ಮ ಪೂರ್ತಿ ಹಣ ವಾಪಸ್ಸು ನಾನು ಕೊಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ನನ್ನ ಎಜುಕೇಷನ್ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ. Okay, thank you so for watching. ಆದಷ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Because ಎಷ್ಟೋ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗಳು ತುಂಬ ಸ್ಫೂರ್ತಿದಾಯಕವಾಗಿ ಕ್ರಿಯೇಟ್ ಆಗ್ಬೋದು. Okay, thank you so much for watching.